ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ಒಂದು ಮಾಹಿತಿನ ತಿಳಿಸಿಕೊಡ್ತೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಆಗಿರುತ್ತೆ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ 353ನೇ ಆರಾಧನಾ ಮಹೋತ್ಸವ ಬಂದೇ ಬಿಟ್ಟಿದೆ. ಒಬ್ಬರು ಕಮೆಂಟ್ ಸೆಕ್ಷನಲ್ಲಿ ಒಂದು ಕ್ವೆಶನ್ ಕೇಳಿದರು, ರಾಯರ ಆರಾಧನಾ ಮಹೋತ್ಸವದಲ್ಲಿ ಯಾವ ದಿನ ತುಂಬ ಶ್ರೇಷ್ಠ ಅಂತ. ರಾಯರ ಆರಾಧನಾ ಮಹೋತ್ಸವ ಅಂದ್ರೇ ತುಂಬಾ ಶ್ರೇಷ್ಠವಾದದ್ದು. 3 ದಿನವೂ ತುಂಬಾ ಒಳ್ಳೆಯದು. ಅದರಲ್ಲಿ ಒಂದು ದಿನದ ಬಗ್ಗೆ ಹೇಳಲೇಬೇಕು. ಯಾಕೆ ಅಸಂಖ್ಯಾತ ಭಕ್ತರು ರಾಯರ ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ ಅಂತ ಇವತ್ತಿನ ವಿಡಿಯೋಲಿ ತಿಳಿಸಿಕೊಡ್ತೀನಿ.
ಆರಾಧನಾ ಮಹೋತ್ಸವ ಅಂದ್ರೇ ತುಂಬ ವಿಶೇಷ. ರಾಯರ ಭಕ್ತರುಗಳಂತೂ ತುಂಬ ಕಾತುರದಿಂದ ಈ ಒಂದು ಶುಭ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ನಿಮಗೆಲ್ಲ ಗೊತ್ತಿದೆ, Mantralaya ದಲ್ಲಂತೂ ಆರಾಧನಾ ಮಹೋತ್ಸವಕ್ಕೆ ಅಸಂಖ್ಯಾತ ಭಕ್ತರು ಪಾಲ್ಗೊಳ್ತಾರೆ. ತುಂಬ ವಿಶೇಷ ದಿನ ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ವಿಶೇಷ ಈ ದಿನಕ್ಕೆ ಅಂತ ಇವತ್ತು ನನಗೆ ಗೊತ್ತಿರೋಷ್ಟು ಮಾಹಿತಿನ ನಿಮಗೆ ತಿಳಿಸ್ತೀನಿ. ಆರಾಧನಾ ಮಹೋತ್ಸವವನ್ನು ಯಾಕೆ ಆಚರಣೆ ಮಾಡ್ತಾರೆ ಅಂತ ಈಗ ಚಿಕ್ಕದಾಗಿ ನಿಮಗೆ ತಿಳಿಸ್ತೀನಿ. ಸುಮಾರು 700 ವರ್ಷಗಳ ಕಾಲ ಭಕ್ತಜನರ ಉದ್ಧಾರಕ್ಕಾಗಿ Brundavana ಪ್ರವೇಶ ಮಾಡಿದ ದಿನವನ್ನು ಆರಾಧನಾ ಮಹೋತ್ಸವ ಅಂತ ಆಚರಿಸಲಾಗುತ್ತೆ. ಬೃಂದಾವನದ ದರ್ಶನ ಮಾತ್ರದಿಂದಲೇ ದುರಿತಗಳು ದೂರವಾಗುತ್ತೆ. ನಾವು ಎಷ್ಟು ಬೃಂದಾವನದ ದರ್ಶನ ಮಾಡ್ತೀವಿ ಅಷ್ಟು ಒಳ್ಳೆಯದು. ಆರಾಧನಾ ಮಹೋತ್ಸವದಲ್ಲಂತೂ ಅಸಂಖ್ಯಾತ ಭಕ್ತರು ಬೃಂದಾವನದ ದರ್ಶನ ಮಾಡಬೇಕು ಅಂತ ಬರ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, Mantralaya ದಲ್ಲಿ ನಡೆಯುವಂತಹ ಆರಾಧನಾ ಮಹೋತ್ಸವದಲ್ಲಿ ಅಸಂಖ್ಯಾತ ಭಕ್ತರು ಪಾಲ್ಗೊಳ್ತಾರೆ. ಅದರಲ್ಲೂ ಆರಾಧನಾ ಮಹೋತ್ಸವದಲ್ಲಂತೂ ಬೃಂದಾವನದ ದರ್ಶನ ಮಾಡಲೇಬೇಕು ಅಂತ ಬಂದಿರ್ತಾರೆ. ಯಾಕೆ ಆರಾಧನಾ ಮಹೋತ್ಸವದಲ್ಲಿ ಬೃಂದಾವನದ ದರ್ಶನ ಮಾಡಲೇಬೇಕು ಅಂತ ನಾನು ಇವಾಗ ತಿಳಿಸ್ತೀನಿ. ಆರಾಧನಾ ದಿನಗಳಲ್ಲಿ ರಾಯರ ತಪೋಶಕ್ತಿ ಬಹಳ ಜಾಗೃತವಾಗಿರುತ್ತೆ. ವರ್ಷವಿಡೀ ಬೃಂದಾವನದ ಒಳಗೆ Rayaru ಮೂಲರಾಮನ ಧ್ಯಾನದಲ್ಲಿ ತಲ್ಲೀನರಾಗಿಯೇ ಭಕ್ತರನ್ನು ಹಾರೈಸ್ತಾರೆ. ಆದರೆ ಆರಾಧನಾ ಸಮಯದಲ್ಲಿ Rayaru ತಮ್ಮ ಭಕ್ತ ವೃಂದವನ್ನು ಪ್ರಜ್ಞಾತ ಸ್ಥಿತಿಯಲ್ಲಿ, ಅಂದರೆ ಕಣ್ಬಿಟ್ಟು ಹಾರೈಸುವರು. ಆದುದರಿಂದ ಆರಾಧನಾ ಸಮಯದಲ್ಲಿ ರಾಯರ ದರ್ಶನ ತುಂಬಾ ಮಹತ್ವವಾದದ್ದು. ರಾಯರ ಅನುಗ್ರಹವನ್ನು ಪಡಿಬೇಕು ಅಂತ ಆರಾಧನಾ ಸಮಯದಲ್ಲಿ ಅಸಂಖ್ಯಾತ ಭಕ್ತರು ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಾರೆ. ರಾಯರ ಅನುಗ್ರಹ ಸಿಗುತ್ತೆ ಅಂತ ಆರಾಧನಾ ದಿನ ಮಾತ್ರ ಹೋಗೋದಲ್ಲ, ನಾವು
ಪ್ರತಿದಿನ ಭಕ್ತಿಯಿಂದ ರಾಯರನ್ನು ಪೂಜೆ ಮಾಡಬೇಕು, ಅವರ ಸ್ಮರಣೆಯನ್ನು ಮಾಡಬೇಕು. ಹಾಗೆಯೇ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ, ಸೇವೆ ಮಾಡ್ತೀವಿ, ಅದಕ್ಕೆ ತಕ್ಕ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕತ್ತೆ. ಅದರಲ್ಲೂ ಆರಾಧನಾ ಮಹೋತ್ಸವದಲ್ಲಿ ಮಾಡುವಂತಹ ಒಂದು ಸೇವೆ ಆಗಿರ್ಬೋದು, ವಿಶೇಷವಾದಂತಹ ಪೂಜೆಗಳಿಗೆ ವಿಶೇಷವಾದ ಫಲ ಖಂಡಿತವಾಗ್ಲೂ ಸಿಕ್ಕತ್ತೆ.
ಹಾಗೆ ಆರಾಧನಾ ಮಹೋತ್ಸವದಲ್ಲಿ ಸೇವೆ ಮಾಡಿಸೋದಾಗಿರ್ಬೋದು, ಹಾಗೆ Brundavana ದರ್ಶನವನ್ನು ಮಾಡಿದ್ರೂ ಸಾಕು, ಎಷ್ಟೋ ನಮಗೆ ದುರಿತಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. Brundavana ದರ್ಶನವನ್ನು ಪ್ರತಿಯೊಬ್ಬರು ಕೂಡ ತಪ್ಪದೇ ಮಾಡಲೇಬೇಕು. ಅದರಲ್ಲೂ ಕೂಡ Madhyaradhane ದಿನ ಅಂತ ಹೇಳಿದೆ ಅಲ್ಲ, ಅಂತಹ ಒಂದು ದಿನ Rayaru ಕಣ್ಬಿಟ್ಟು ಭಕ್ತರನ್ನು ನೋಡ್ತಾರೆ. ಹಾಗಾಗಿ ಅವರ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ನಮ್ಮ ಪಾಪಗಳೆಲ್ಲ ನಾಶವಾಗುತ್ತೆ, ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ರಾಯರ ಆಶೀರ್ವಾದಕ್ಕಾಗಿ ನೀವು ಆರಾಧನಾ ಮಹೋತ್ಸವದಲ್ಲಿ ಬೃಂದಾವನದ ದರ್ಶನವನ್ನು ಮಾಡಿ, ಭಕ್ತಿಯಿಂದ ಸೇವೆ ಮಾಡಿ, ರಾಯರ ಕೃಪೆಗೆ ಪಾತ್ರರಾಗಿ ಅಂತಲೇ ಕೇಳ್ಕೊತೀನಿ. ಇವತ್ತು ಒಂದು ಚಿಕ್ಕದಾದಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ರಾಯರ ಅನುಗ್ರಹ ಸಿಗಬೇಕು ಅಂತ
ತುಂಬ ದಿನದಿಂದ ಕಾಯ್ತಾ ಇರ್ತೀರ, ರಾಯರ ಅನುಗ್ರಹ ಸಿಕ್ಕಿರೋದಿಲ್ಲ. ಆದರೆ ಇದು ತುಂಬಾ ಶುಭ ದಿನ. ಹಾಗಾಗಿ ಆರಾಧನಾ ಮಹೋತ್ಸವಗಳಲ್ಲಿ ರಾಯರ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನ ಮಾಡಿ, ಸೇವೆ ಮಾಡಿ, ಖಂಡಿತ ನಿಮಗೆ ರಾಯರ ಅನುಗ್ರಹ ಸಿಕ್ಕೇ ಸಿಕ್ಕುತ್ತೆ. ಇವತ್ತು ಒಂದು ಚಿಕ್ಕದಾದಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.